2025 ಚಂದ್ರಗ್ರಹಣ ಸೆಪ್ಟೆಂಬರ್ 7ರಂದು ಸಂಭವಿಸಲಿದೆ. ಇದು ಅತ್ಯಂತ ಶಕ್ತಿಶಾಲಿ ಚಂದ್ರಗ್ರಹಣ ಎಂದು ವಿದ್ವಾಂಸರು ಹೇಳುತ್ತಿದ್ದಾರೆ. ಇದು ಈ ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ. ಆದರೆ ಇಲ್ಲಿಯವರೆಗೆ ನಮಗೆ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಸಂಭವಿಸಿದೆ. ಆದರೆ ಅವು ನಮ್ಮ ಭಾರತದಲ್ಲಿ ಗೋಚರಿಸಲಿಲ್ಲ. ಅಂದರೆ ಈ ಎರಡು ಗ್ರಹಣಗಳ ಪರಿಣಾಮ ನಮ್ಮ ಮೇಲೆ ಇಲ್ಲ. ಆದರೆ ಈ ಸೆಪ್ಟೆಂಬರ್ 7ರಂದು ಸಂಭವಿಸುವ ಚಂದ್ರಗ್ರಹಣ ನಮ್ಮ ಭಾರತದಲ್ಲಿ ಗೋಚರಿಸುತ್ತದೆ. ಇದು ಅತ್ಯಂತ ಭಯಾನಕ ಚಂದ್ರಗ್ರಹಣ. ಈ ಗ್ರಹಣದ ನಂತರ ಇಡೀ ಜಗತ್ತಿನಲ್ಲಿ ಅನೇಕ ಅದ್ಭುತಗಳು ಸಂಭವಿಸುತ್ತವೆ, ಸರ್ಕಾರಗಳು ಬದಲಾಗುತ್ತವೆ, ಅನೇಕ ಹೊಸ ಬದಲಾವಣೆಗಳು ಬರಲಿವೆ ಎಂದು ವಿದ್ವಾಂಸರು ಹೇಳುತ್ತಿದ್ದಾರೆ. ಆದಾಗ್ಯೂ ಈ ಅತ್ಯಂತ ಭಯಾನಕ ಚಂದ್ರಗ್ರಹಣದ ಪರಿಣಾಮವು 12 ರಾಶಿಚಕ್ರ ಚಿಹ್ನೆಗಳ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಚಕ್ರ ಚಿಹ್ನೆಗಳು ಶುಭ ಫಲಿತಾಂಶಗಳನ್ನು ನೀಡುತ್ತವೆ, ಕೆಲವು ರಾಶಿಚಕ್ರ ಚಿಹ್ನೆಗಳು ಅಶುಭ ಫಲಿತಾಂಶಗಳನ್ನು ನೀಡುತ್ತವೆ ಮತ್ತು ಕೆಲವು ರಾಶಿಚಕ್ರ ಚಿಹ್ನೆಗಳು ಮಧ್ಯಂತರ ಫಲಿತಾಂಶಗಳನ್ನು ಹೊಂದಿರುತ್ತವೆ. ಈ ಗ್ರಹಣವು ಕುಂಭ ರಾಶಿಯಲ್ಲಿ ಸಂಭವಿಸುತ್ತದೆ. ಕುಂಭ ರಾಶಿಯಲ್ಲಿ ಚಂದ್ರಗ್ರಹಣ ಸಂಭವಿಸುವುದು ಅಸಾಮಾನ್ಯವೇನಲ್ಲ. ಈ ಗ್ರಹಣದ ಪರಿಣಾಮದಿಂದಾಗಿ 4 ರಾಶಿಚಕ್ರ ಚಿಹ್ನೆಗಳಿಗೆ ಕಠಿಣ ಅವಧಿ ಪ್ರಾರಂಭವಾಗುತ್ತದೆ. ಸಾಮಾನ್ಯವಾಗಿ ಚಂದ್ರಗ್ರಹಣದ 15 ದಿನಗಳ ನಂತರ ಸೂರ್ಯಗ್ರಹಣ ಸಂಭವಿಸುತ್ತದೆ. ಆದಾಗ್ಯೂ ಯಾವುದೇ ಗ್ರಹಣ ಸಂಭವಿಸಿದರೂ ಅದರ ಪರಿಣಾಮವು 40 ದಿನಗಳವರೆಗೆ ಇರುತ್ತದೆ. ಅಂದರೆ 40 ದಿನಗಳ ಕಾಲ ಈ 4 ರಾಶಿಚಕ್ರದವರು ತುಂಬಾ ಜಾಗರೂಕರಾಗಿರಬೇಕು. ಹಾಗಾದರೆ ಈ ಚಂದ್ರಗ್ರಹಣಕ್ಕೆ ಯಾವ ರಾಶಿಯವರು ಒಳ್ಳೆಯವರಾಗುತ್ತಾರೆ, ಯಾವ ರಾಶಿಯವರು ಕೆಟ್ಟವರಾಗುತ್ತಾರೆ? ಈ ಗ್ರಹಣದ ನಂತರ 12 ರಾಶಿಯವರು ಯಾವ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಅಲ್ಲದೆ ಈ ವಿಡಿಯೋದಲ್ಲಿ ಗ್ರಹಣದ ಸಮಯವನ್ನು ನಮಗೆ ತಿಳಿಸಿ. ಸ್ನೇಹಿತರೆ, ನೀವು ನಮ್ಮ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಅದನ್ನು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ನಮಗೆ ಬೆಂಬಲ ನೀಡಿ. ಈಗ ನಾವು ಸೂರ್ಯ, ಭೂಮಿ, ಚಂದ್ರ ಮತ್ತು ಭೂಮಿಯ ಬಗ್ಗೆ ಮಾತನಾಡೋಣ. ಭೂಮಿಯು ಸರಳ ರೇಖೆಗೆ ಬಂದಾಗ ಅದು ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳದಂತೆ ತಡೆಯುತ್ತದೆ. ಆಗ ಚಂದ್ರನು ಗೋಚರಿಸುವುದಿಲ್ಲ. ಇದನ್ನು ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. ಚಂದ್ರಗ್ರಹಣಗಳು ಯಾವಾಗಲೂ ಹುಣ್ಣಿಮೆಯ ದಿನದಂದು ಸಂಭವಿಸುತ್ತವೆ. ಈ ಸೆಪ್ಟೆಂಬರ್ 7ನೇ ದಿನದಂದು ಸಂಭವಿಸುವ ಚಂದ್ರಗ್ರಹಣವು ಭಾರತೀಯ ಕಾಲಮಾನದ ಪ್ರಕಾರ ಸೆಪ್ಟೆಂಬರ್ 7ನೇ ದಿನದಂದು ರಾತ್ರಿ 9:58ಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ ಮೊದಲ ದಿನ ಬೆಳಿಗ್ಗೆ 1:26ರವರೆಗೆ ಇರುತ್ತದೆ. ಈ ಚಂದ್ರಗ್ರಹಣವು ಒಟ್ಟು 3 ಗಂಟೆ 28 ನಿಮಿಷಗಳ ಕಾಲ ಇರುತ್ತದೆ. ಅದಕ್ಕಾಗಿಯೇ ಇದನ್ನು ಅತ್ಯಂತ ದೊಡ್ಡ ಚಂದ್ರಗ್ರಹಣ ಎಂದು ಕರೆಯಲಾಗುತ್ತದೆ. ಚಂದ್ರಗ್ರಹಣ ಪ್ರಾರಂಭವಾಗುವ 9 ಗಂಟೆಗಳ ಮೊದಲು ಸೂತಕ ಅವಧಿ ಪ್ರಾರಂಭವಾಗುತ್ತದೆ. ಈ ಸೂತಕ ಅವಧಿಯು ಸೆಪ್ಟೆಂಬರ್ 7ರಂದು ಮಧ್ಯಾಹ್ನ 12:19ಕ್ಕೆ ಪ್ರಾರಂಭವಾಗಿ ಚಂದ್ರಗ್ರಹಣದ ಅಂತ್ಯದೊಂದಿಗೆ, ಅಂದರೆ ಸೆಪ್ಟೆಂಬರ್ 1ರಂದು ಬೆಳಗಿನ ಜಾವ 1:26ರವರೆಗೆ ಕೊನೆಗೊಳ್ಳುತ್ತದೆ. ಈ ಸಮಯದಲ್ಲಿ ಮಂತ್ರಗಳನ್ನು ಪಠಿಸುವುದು ಮತ್ತು ದಾನ ಮಾಡುವುದರಿಂದ ನಿಮಗೆ ಕೋಟಿ ಜನ್ಮಗಳ ಪುಣ್ಯ ಸಿಗುತ್ತದೆ.
ಆದಾಗ್ಯೂ, ಗ್ರಹಣ ಮುಗಿದಾಗ ನಾವು ನಿದ್ರಿಸುತ್ತೇವೆ. ಆದ್ದರಿಂದ ಬೆಳಗಿನ ಜಾವ 1:26ಕ್ಕೆ ಎದ್ದು ಸ್ನಾನ ಮಾಡಬೇಡಿ. ಮರುದಿನ ಸೆಪ್ಟೆಂಬರ್ ಆ ಸಮಯದಲ್ಲಿ ಬೆಳಿಗ್ಗೆ 5 ಅಥವಾ 6 ಗಂಟೆಗೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ, ಸ್ನಾನ ಮಾಡಿ ಮತ್ತು ನಿಮ್ಮ ನೆಚ್ಚಿನ ದೇವರನ್ನು ಪೂಜಿಸಿ. ಈಗ ವಿಷಯಕ್ಕೆ ಬರೋಣ. ಈ ಗ್ರಹಣದಿಂದ ಯಾವ ರಾಶಿಚಕ್ರಗಳು ಶುಭವಾಗುತ್ತವೆ ಮತ್ತು ಯಾವ ರಾಶಿಗಳು ಕೆಟ್ಟದಾಗುತ್ತವೆ ಎಂಬುದನ್ನು ಸಹ ತಿಳಿದುಕೊಳ್ಳೋಣ. ಗ್ರಹಣ ಸಂಭವಿಸುವ ಚಿಹ್ನೆಯಿಂದ ನಿಮ್ಮ ರಾಶಿಚಕ್ರದ ಸ್ಥಳವನ್ನು ನೋಡಿದರೆ ನಿಮಗೆ ಒಳ್ಳೆಯದು ಆಗುತ್ತದೆಯೇ ಅಥವಾ ಕೆಟ್ಟದು ಸಂಭವಿಸುತ್ತದೆಯೇ ಎಂದು ನಿಮಗೆ ತಿಳಿಯುತ್ತದೆ. ಗ್ರಹಣದ ಸಂಚಾರದ ಪ್ರಕಾರ ಯಾವ ರಾಶಿಯಲ್ಲಿ ಗ್ರಹಣವು 3ನೇ, 6ನೇ, 9ನೇ, 10ನೇ ಸ್ಥಾನದಲ್ಲಿ ಸಂಭವಿಸುತ್ತದೆ, ಈ ಗ್ರಹಣದಿಂದ ಅದೃಷ್ಟದ ಅವಧಿ ಪ್ರಾರಂಭವಾಗುತ್ತದೆ. ನೀವು ಈ ಚಂದ್ರಗ್ರಹಣವನ್ನು ನೋಡಿದರೆ ಮೂರನೇ ರಾಶಿ ಧನು ರಾಶಿ. ಧನು ರಾಶಿಗೆ ಈ ಗ್ರಹಣವು ಮೂರನೇ ಸ್ಥಾನದಲ್ಲಿ ಸಂಭವಿಸುತ್ತದೆ. ಆದ್ದರಿಂದ ಮುಂದಿನ 6 ತಿಂಗಳು ನಿಮಗೆ ಒಳ್ಳೆಯ ಸಮಯವಿರುತ್ತದೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಯಶಸ್ವಿಯಾಗುತ್ತವೆ ಎಂದು ಹೇಳಬಹುದು. ನೀವು ಕುಂಭ ರಾಶಿಯಿಂದ ನೋಡಿದರೆ ಈ ಗ್ರಹಣವು ಆರನೇ ಸ್ಥಾನವಾದ ಕನ್ಯಾ ರಾಶಿಯಲ್ಲಿ ಆರನೇ ಮನೆಯಲ್ಲಿ ಸಂಭವಿಸುತ್ತದೆ. ಸೆಪ್ಟೆಂಬರ್ 7ರ ನಂತರ ಕನ್ಯಾ ರಾಶಿಯವರಿಗೆ ಎಲ್ಲಾ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತವೆ. ಅವರು ತಮ್ಮ ಶತ್ರುಗಳ ಮೇಲೆ ಜಯ ಸಾಧಿಸುತ್ತಾರೆ. ಈ ಗ್ರಹಣದಿಂದಾಗಿ ಅದೃಷ್ಟವನ್ನು ಪಡೆಯುವ ಮೂರನೇ ರಾಶಿ ವೃಷಭ. ಈ ಗ್ರಹಣವು ವೃಷಭ ರಾಶಿಯ 10ನೇ ಮನೆಯಲ್ಲಿ ಸಂಭವಿಸುತ್ತದೆ. ನೀವು ಕುಂಭ ರಾಶಿಯಿಂದ ನೋಡಿದರೆ ವೃಷಭ ರಾಶಿಯು 10ನೇ ರಾಶಿಯಾಗಲಿದೆ. ಈ ಗ್ರಹಣವು ವೃಷಭ ರಾಶಿಗೆ ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಮತ್ತು ಕೊನೆಯ ರಾಶಿ ಮೇಷ. ಇದು ಗ್ರಹಣದ ನಂತರ ಚಂದ್ರಗ್ರಹಣವು ಮೇಷ ರಾಶಿಯ 11ನೇ ಮನೆಯಲ್ಲಿ ಸಂಭವಿಸುವುದರಿಂದ ಅಖಂಡ ರಾಜಯೋಗ ಉಂಟಾಗುತ್ತದೆ. ಈ ಚಂದ್ರಗ್ರಹಣವು ಮೇಷ, ವೃಷಭ, ಕನ್ಯಾ ಮತ್ತು ಧನು ರಾಶಿಯವರಿಗೆ ಶುಭಕರವಾಗಿರುತ್ತದೆ. ಈ 4 ರಾಶಿಚಕ್ರ ಚಿಹ್ನೆಗಳು ಯಶಸ್ಸನ್ನು ಸಾಧಿಸುತ್ತವೆ. ಅವರು ಆರ್ಥಿಕ ಲಾಭ ಮತ್ತು ಉತ್ತಮ ಆರೋಗ್ಯವನ್ನು ಪಡೆಯುತ್ತಾರೆ. ಅವರು ತಮ್ಮ ಶತ್ರುಗಳ ಮೇಲೆ ಜಯ ಸಾಧಿಸುತ್ತಾರೆ. ಈ 4 ರಾಶಿಚಕ್ರ ಚಿಹ್ನೆಗಳು ತಮ್ಮ ವೃತ್ತಿಪರ ಮತ್ತು ವ್ಯವಹಾರ ಜೀವನದಲ್ಲಿ ಉತ್ತಮ ಮನ್ನಣೆಯನ್ನು ಪಡೆಯುತ್ತವೆ. ಒಡಹುಟ್ಟಿದವರೊಂದಿಗಿನ ಆಸ್ತಿ ವಿವಾದಗಳು ಕಡಿಮೆಯಾಗುತ್ತವೆ. ಆಸ್ತಿ ಲಾಭಗಳು ಇರುತ್ತವೆ ಮತ್ತು ಅವರು ಸಮಾಜದಲ್ಲಿ ಉತ್ತಮ ಮನ್ನಣೆಯನ್ನು ಪಡೆಯುತ್ತಾರೆ. ಈ ಚಂದ್ರಗ್ರಹಣವು ಮೇಷ, ವೃಷಭ, ಕನ್ಯಾ ಮತ್ತು ಧನು ರಾಶಿಯವರಿಗೆ ತುಂಬಾ ಶುಭಕರವಾಗಿರುತ್ತದೆ. ಈ ಚಂದ್ರಗ್ರಹಣವು ಯಾವ ರಾಶಿಯವರಿಗೆ ಹಾನಿಕಾರಕವಾಗಿರುತ್ತದೆ ಅಂದರೆ, ಗ್ರಹಣವು 1, 4, 8 ಅಥವಾ 12 ಸ್ಥಳಗಳಲ್ಲಿ ಸಂಭವಿಸಿದರೆ ಆ ರಾಶಿಚಕ್ರ ಚಿಹ್ನೆಗಳಿಗೆ ಹಾನಿಕಾರಕವಾಗಿರುತ್ತದೆ. ಈ ಗ್ರಹಣವು ಕುಂಭ ರಾಶಿಯಲ್ಲಿ ಸಂಭವಿಸುವುದರಿಂದ ಕುಂಭ ರಾಶಿಯವರು ಈ ಗ್ರಹಣಕ್ಕೆ ಹಾನಿಕಾರಕವಾಗುತ್ತಾರೆ. ಕುಂಭ ರಾಶಿಗೆ ಸೇರಿದ ಯಾರಾದರೂ ಈ ಗ್ರಹಣವನ್ನು ಯಾವುದೇ ಸಂದರ್ಭದಲ್ಲಿ ವೀಕ್ಷಿಸಬಾರದು. ಈ ಗ್ರಹಣ ಸಂಭವಿಸಿದಾಗ ಫೋನ್ನಲ್ಲಿ, ಟಿವಿಯಲ್ಲಿ, ಲ್ಯಾಪ್ಟಾಪ್ನಲ್ಲಿ ಅಥವಾ ಕಂಪ್ಯೂಟರ್ಗಳಲ್ಲಿ ನೇರ ಪ್ರಸಾರವನ್ನು ವೀಕ್ಷಿಸಬೇಡಿ. ನೀವು ಕುಂಭ ರಾಶಿಯಿಂದ ನೋಡಿದರೆ ನಾಲ್ಕನೇ ರಾಶಿಚಕ್ರ ಚಿಹ್ನೆ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿ ಈ ನಾಲ್ಕನೇ ಮನೆಯಲ್ಲಿ ಗ್ರಹಣ ಸಂಭವಿಸುತ್ತದೆ.
ಅಂದರೆ ಈ ಗ್ರಹಣವು ವೃಶ್ಚಿಕ ರಾಶಿಯವರಿಗೆ ಸಹ ಕೆಟ್ಟ ಫಲಿತಾಂಶಗಳನ್ನು ನೀಡುತ್ತದೆ. ಚಂದ್ರಗ್ರಹಣದಿಂದಾಗಿ ಕೆಟ್ಟ ಫಲಿತಾಂಶಗಳನ್ನು ಪಡೆಯುವ ಮೂರನೇ ರಾಶಿ ಕರ್ಕಾಟಕ. ಕರ್ಕಾಟಕದಲ್ಲಿ ಚಂದ್ರಗ್ರಹಣವು ಎಂಟನೇ ಮನೆಯಲ್ಲಿ ಸಂಭವಿಸುವುದರಿಂದ ಈ ಗ್ರಹಣವು ಕರ್ಕಾಟಕ ರಾಶಿಯವರಿಗೆ ಸಹ ಅಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಚಂದ್ರಗ್ರಹಣದಿಂದಾಗಿ ಕೆಟ್ಟ ಫಲಿತಾಂಶಗಳನ್ನು ಪಡೆಯುವ ನಾಲ್ಕನೇ ರಾಶಿ ಮೀನ. ಮೀನದಲ್ಲಿ ಗ್ರಹಣವು 12ನೇ ಮನೆಯಲ್ಲಿ ಸಂಭವಿಸುತ್ತದೆ. ಈ ಗ್ರಹಣವು ಕುಂಭ, ಮೀನ, ಕರ್ಕಾಟಕ ಮತ್ತು ವೃಶ್ಚಿಕ ರಾಶಿಯವರಿಗೆ ಹಾನಿಯನ್ನುಂಟು ಮಾಡುತ್ತದೆ. ಹೂಡಿಕೆಗಳಲ್ಲಿ ನಷ್ಟ ಉಂಟಾಗುತ್ತದೆ. ಆತಂಕ, ಒತ್ತಡ, ಅನಗತ್ಯ ಭಯ ಹೆಚ್ಚಾಗಬಹುದು. ಪಾಲುದಾರಿಕೆ ವ್ಯವಹಾರ ಮಾಡುವವರು ಈ ಸಮಯದಲ್ಲಿ ಬಹಳ ಜಾಗರೂಕರಾಗಿರಬೇಕು. ಈ ನಾಲ್ಕು ರಾಶಿಚಕ್ರ ಚಿಹ್ನೆಗಳಿಗೆ ಮುಂದಿನ 40 ದಿನಗಳವರೆಗೆ ಯಾವುದೇ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ ಅಥವಾ ದೀರ್ಘ ಪ್ರಯಾಣ ಮಾಡಬೇಡಿ. ಈ ಗ್ರಹಣದ ನಂತರ ನೀವು ತುಂಬಾ ತಾಳ್ಮೆಯಿಂದಿರಬೇಕು. ವಿಷಯಗಳು ವಿಳಂಬವಾಗುತ್ತವೆ, ಆದರೆ ನೀವು ತಾಳ್ಮೆಯಿಂದಿರಬೇಕು. ಕುಂಭ, ಮೀನ, ಕರ್ಕ, ವೃಶ್ಚಿಕ ಈ ಸೆಪ್ಟೆಂಬರ್ ನಂತರ ಬಹಳ ಜಾಗರೂಕರಾಗಿರಬೇಕು. ಈಗ ಈ ಗ್ರಹಣದಿಂದಾಗಿ ಯಾವ ರಾಶಿಚಕ್ರ ಚಿಹ್ನೆಗಳು ಸರಾಸರಿ ಫಲಿತಾಂಶಗಳನ್ನು ಪಡೆಯುತ್ತವೆ ಎಂದು ನೋಡೋಣ. ಈ ಚಂದ್ರಗ್ರಹಣವು ಈ ನಾಲ್ಕು ರಾಶಿಚಕ್ರ ಚಿಹ್ನೆಗಳಿಗೆ ಸರಾಸರಿ ಫಲಿತಾಂಶಗಳನ್ನು ನೀಡುತ್ತದೆ. ಮಕರ, ತುಲಾ, ಸಿಂಹ ಮತ್ತು ಮಿಥುನ. ಅಂದರೆ ನೀವು ಮಾಡುವ ಕೆಲಸದಲ್ಲಿ ನೀವು ಯಶಸ್ವಿಯಾಗಬಹುದು ಅಥವಾ ಯಶಸ್ವಿಯಾಗದಿರಬಹುದು. 50-50 ಅವಕಾಶಗಳಿವೆ. ಸರಾಸರಿ ಫಲಿತಾಂಶಗಳನ್ನು ಪಡೆಯುವ ರಾಶಿಚಕ್ರದವರು ಪರೋಪಕಾರಿ ಚಿಹ್ನೆಗಳಾಗಿರುವವರೊಂದಿಗೆ ಸ್ನೇಹ ಬೆಳೆಸಿಕೊಂಡರೆ ಅವರಿಗೆ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. ಅಂದರೆ ಮಕರ, ತುಲಾ, ಸಿಂಹ ಮತ್ತು ಮಿಥುನ ರಾಶಿಯವರು ಮೇಷ, ವೃಷಭ, ಕನ್ಯಾ ಮತ್ತು ಧನು ರಾಶಿಯವರೊಂದಿಗೆ ಸ್ನೇಹ ಬೆಳೆಸುತ್ತಾರೆ. ಅದೇ ರೀತಿ ಕೆಟ್ಟ ಫಲಿತಾಂಶಗಳನ್ನು ಪಡೆಯುವ ರಾಶಿಯವರು ಕುಂಭ, ವೃಶ್ಚಿಕ, ಕರ್ಕ ಮತ್ತು ಮೀನ ರಾಶಿಯವರೊಂದಿಗೆ ಸ್ನೇಹ ಬೆಳೆಸಿದರೆ ಅವರಿಗೆ ನಷ್ಟವಾಗುತ್ತದೆ. ಆದ್ದರಿಂದ ಸರಾಸರಿ ಫಲಿತಾಂಶಗಳನ್ನು ಪಡೆಯುವ ಈ ನಾಲ್ಕು ರಾಶಿಚಕ್ರದವರು ಈ ಚಂದ್ರಗ್ರಹಣದ ನಂತರ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಜಾಗರೂಕರಾಗಿರಿ. ಈ ಗ್ರಹಣವು 12 ರಾಶಿಚಕ್ರ ಚಿಹ್ನೆಗಳ ಜನರ ಮೇಲೆ ಸ್ವಲ್ಪ ಪರಿಣಾಮ ಬೀರುತ್ತದೆ. ಇದು ಒಳ್ಳೆಯದಾಗಿರಬಹುದು ಅಥವಾ ಕೆಟ್ಟದ್ದಾಗಿರಬಹುದು, ಆದರೆ ನೀವು ಗ್ರಹಣ ಮುಗಿದ ನಂತರ ಅಂದರೆ ಸೆಪ್ಟೆಂಬರ್ನಲ್ಲಿ ಈ ಕೆಲಸಗಳನ್ನು ಮಾಡಬೇಕು. ಗ್ರಹಣ ಮುಗಿದ ನಂತರ ಕೆಲವು ರೀತಿಯ ಪರಿಹಾರಗಳನ್ನು ಮಾಡುವ ಮೂಲಕ ಗ್ರಹಣ ದೋಷ ನಿವಾರಣೆಯಾಗುತ್ತದೆ. ಹುಣ್ಣಿಮೆಯೊಂದಿಗೆ ಬರುವ ಈ ಚಂದ್ರಗ್ರಹಣದ ದಿನದಂದು ಯಾರಾದರೂ ಗ್ರಹಣ ನಿಯಮಗಳನ್ನು ಪಾಲಿಸಬೇಕು. ಏಕೆಂದರೆ ಹಿಂದೆ ನಮ್ಮ ಮಹಾನ್ ಋಷಿಗಳು ಗ್ರಹಣಗಳ ಸಮಯದಲ್ಲಿ ಇರುವ ದೋಷಗಳನ್ನು ಅರಿತುಕೊಂಡರು ಮತ್ತು ಎಲ್ಲಾ ಮಾನವಕುಲದ ಪ್ರಯೋಜನಕ್ಕಾಗಿ ಗ್ರಹಣ ನಿಯಮಗಳನ್ನು ರಚಿಸಿದರು. ಅವರು ಸೂಚಿಸಿದಂತೆ ಹಿಂದಿನಿಂದಲೂ ಗ್ರಹಣಗಳನ್ನು ಗಮನಿಸಲಾಗಿದೆ. ನಮ್ಮ ಹಿರಿಯರು ಗ್ರಹಣದ ಸಮಯದಲ್ಲಿ ನಿಯಮಗಳನ್ನು ಪಾಲಿಸುತ್ತಾ ಬಂದಿದ್ದಾರೆ.
ಗ್ರಹಣದ ಸಮಯದಲ್ಲಿ ಹೊರಸೂಸುವ ವಿಷಕಾರಿ ಅನಿಲಗಳಿಂದ ಆಹಾರ ಪದಾರ್ಥಗಳು ವಿಷಕಾರಿಯಾಗುತ್ತವೆ ಮತ್ತು ಗ್ರಹಣದ ಸಮಯದಲ್ಲಿ ಹೊಟ್ಟೆಯಲ್ಲಿ ಆಹಾರ ಸೇವಿಸುವುದು ಅಥವಾ ತಿನ್ನುವುದು ಒಳ್ಳೆಯದಲ್ಲ ಎಂದು ನಮ್ಮ ಋಷಿಮುನಿಗಳು ಮಾನವಕುಲಕ್ಕೆ ತಿಳಿಸಿದ್ದಾರೆ. ಅದಕ್ಕಾಗಿಯೇ ಹಿರಿಯರು ಗ್ರಹಣಕ್ಕೆ 6 ಗಂಟೆಗಳ ಮೊದಲು ಮತ್ತು 6 ಗಂಟೆಗಳ ನಂತರ ಆಹಾರವನ್ನು ಸೇವಿಸಬಾರದು ಎಂದು ಹೇಳುತ್ತಿದ್ದಾರೆ. ಮುಖ್ಯವಾದ ವಿಷಯವೆಂದರೆ ಗ್ರಹಣದ ಸಮಯದಲ್ಲಿ ಹೊಟ್ಟೆಯಲ್ಲಿ ಆಹಾರವಿಲ್ಲ ಎಂದು ಖಚಿತಪಡಿಸಿಕೊಳ್ಳುವುದು. ಈ ನಿಯಮಗಳನ್ನು ಪಾಲಿಸದೆ ಯಾರಾದರೂ ಆಹಾರವನ್ನು ಸೇವಿಸಿದರೆ ಅವರು ಭವಿಷ್ಯದಲ್ಲಿ ಆರೋಗ್ಯ ಸಮಸ್ಯೆಗಳು ಮತ್ತು ಜೀರ್ಣಕಾರಿ ಕಾಯಿಲೆಗಳನ್ನು ಎದುರಿಸಬೇಕಾಗುತ್ತದೆ. ಬನ್ನಿ. ಇದಲ್ಲದೆ ಆ ಮಹಾನ್ ಋಷಿಗಳು ಗ್ರಹಣದ ಸಮಯದಲ್ಲಿ ಊಟ ಮಾಡುವವರು ನರಕಕ್ಕೆ ಹೋಗುತ್ತಾರೆ ಎಂದು ಮಾನವಕುಲಕ್ಕೆ ತಿಳಿಸಿದರು. ಆದ್ದರಿಂದ ಗ್ರಹಣದ ಸಮಯದಲ್ಲಿ ಯಾರೂ ಆಹಾರವನ್ನು ಸೇವಿಸಬಾರದು. ಅಲ್ಲದೆ ಗ್ರಹಣದ ಸಮಯದಲ್ಲಿ ಉಳಿದ ಆಹಾರ ಪದಾರ್ಥಗಳು ಮತ್ತು ಉಪ್ಪಿನಕಾಯಿ ಮತ್ತು ತರಕಾರಿಗಳ ಮೇಲೆ ದರ್ಬೆಗಳು ಅಥವಾ ತುಳಸಿ ಎಲೆಗಳನ್ನು ಇಡಬೇಕು. ಅದೇ ರೀತಿ ಗ್ರಹಣದ ಸಮಯದಲ್ಲಿ ಮನೆಯ ಮೇಲೆ ದರ್ಬೆಗಳನ್ನು ಇಡುವುದರಿಂದ ಗ್ರಹಣದ ಸಮಯದಲ್ಲಿ ಹೊರಸೂಸುವ ವಿಷಕಾರಿ ಅನಿಲಗಳ ಪರಿಣಾಮವು ನಮ್ಮ ಮನೆಯ ಮೇಲೆ ಕಡಿಮೆಯಾಗುತ್ತದೆ. ಏಕೆಂದರೆ ದರ್ಬೆಗಳು ಕೊಳೆಯುವ ಶಕ್ತಿಯನ್ನು ದುರ್ಬಲಗೊಳಿಸುವ ಗುಣವನ್ನು ಹೊಂದಿವೆ. ಇದು ಪ್ರಕೃತಿಯಿಂದ ದರ್ಬೆಗಳಿಗೆ ನೀಡಲಾದ ಉಡುಗೊರೆಯಾಗಿದೆ. ವಸ್ತುಗಳ ಮೇಲೆ ದರ್ಬೆಗಳನ್ನು ಇರಿಸುವ ಮೂಲಕ ಅದು ಗ್ರಹಣದ ಸಮಯದಲ್ಲಿ ಹೊರಸೂಸುವ ಕಿರಣಗಳನ್ನು ತಿರುಗಿಸುತ್ತದೆ. ಇದು ಚಂದ್ರಗ್ರಹಣದ ಸಮಯದಲ್ಲಿ ಪ್ರಕೃತಿಯಲ್ಲಿ ಕೆಲವು ಬದಲಾವಣೆಗಳು ಸಂಭವಿಸುತ್ತವೆ ಎಂದು ವಿಜ್ಞಾನಿಗಳು ಸಂಶೋಧನೆ ಮಾಡಿ ತೀರ್ಮಾನಿಸಿದ್ದಾರೆ. ಕೆಲವು ವಿಷಕಾರಿ ಅನಿಲಗಳು ಉತ್ಪತ್ತಿಯಾಗುತ್ತವೆ. ಆ ವಿಷಕಾರಿ ಅನಿಲಗಳು ಭೂಮಿಯ ಮೇಲಿನ ಎಲ್ಲಾ ಮಾನವಕುಲದ ಮೇಲೆ ಪರಿಣಾಮ ಬೀರುತ್ತವೆ. ಅವು ಈ ಭೂಮಿಯ ಮೇಲಿನ ಮಾನವರು ಮತ್ತು ಪ್ರಾಣಿಗಳ ಮೇಲೆ ವಿಚಿತ್ರ ಪರಿಣಾಮಗಳನ್ನು ಹರಡುತ್ತವೆ. ಇದು ಅನೇಕ ಅಡ್ಡಪರಿಣಾಮಗಳನ್ನು ಉಂಟುಮಾಡುತ್ತದೆ. ಅದಕ್ಕಾಗಿಯೇ ಇಂದು ಬೇಯಿಸಿದ ಆಹಾರವು ವಿಷಕಾರಿಯಾಗುತ್ತದೆ. ಗ್ರಹಣದ ಸಮಯದಲ್ಲಿ ನಿಮ್ಮ ಹೊಟ್ಟೆಯಲ್ಲಿ ಆಹಾರವಿದ್ದರೆ ಅದು ಕೂಡ ವಿಷಕಾರಿಯಾಗುತ್ತದೆ. ಅದಕ್ಕಾಗಿಯೇ ಆ ಋಷಿಗಳು ಗ್ರಹಣದ ಸಮಯದಲ್ಲಿ ಏನನ್ನೂ ತಿನ್ನಬಾರದು, ಹೊಟ್ಟೆಯನ್ನು ಖಾಲಿಯಾಗಿಡಬೇಕು ಮತ್ತು ದೈವಿಕ ನಾಮವನ್ನು ಸ್ಮರಿಸಬೇಕು ಎಂದು ಸಲಹೆ ನೀಡಿದರು. ಈ ಗ್ರಹಣ ಮಧ್ಯರಾತ್ರಿಯಾದರೂ ಎಚ್ಚರವಾಗಿದ್ದು ದೈವಿಕ ನಾಮ ಸ್ಮರಣೆ ಮಾಡಿದರೆ ಶುಭ ಫಲಗಳು ದೊರೆಯುತ್ತವೆ. ಈ ಸಮಯದಲ್ಲಿ ಜಪ ಮತ್ತು ಪಠಣ ಮಾಡುವುದರಿಂದ ಉತ್ತಮ ಶಕ್ತಿ ಹೆಚ್ಚಾಗುತ್ತದೆ. ಗರ್ಭಿಣಿಯರ ವಿಷಯಕ್ಕೆ ಬಂದರೆ ಚಂದ್ರಗ್ರಹಣದ ಸಮಯದಲ್ಲಿ ಪ್ರಾಣಿಗಳು, ಮರಗಳು ಮತ್ತು ಪಕ್ಷಿಗಳ ಬೆಳವಣಿಗೆಯಲ್ಲಿ ಬದಲಾವಣೆಗಳು ಕಂಡುಬರುತ್ತವೆ. ಗ್ರಹಣದ ಸಮಯದಲ್ಲಿ ಅವುಗಳ ಬೆಳವಣಿಗೆಯಲ್ಲಿ ಏರಿಳಿತಗಳಿರುತ್ತವೆ. ಇದು ನಿಯಮಿತವಾಗಿಲ್ಲ, ಹೆಚ್ಚು ಕಡಿಮೆ ಇರುತ್ತದೆ. ಇದು ಸಾಮಾನ್ಯಕ್ಕಿಂತ ಭಿನ್ನವಾಗಿರುತ್ತದೆ. ಬೆಳವಣಿಗೆಯಲ್ಲಿ ಇಂತಹ ವ್ಯತ್ಯಾಸಗಳಿಂದಾಗಿ ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಸ್ಥಿರವಾಗಿ ಮಲಗಬೇಕೆಂದು ಹಿರಿಯರು ಹೇಳಿದ್ದಾರೆ. ಅದು ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಹೊರಗೆ ತಿರುಗಿದರೆ ಗರ್ಭದಲ್ಲಿರುವ ಮಗುವಿನ ಬೆಳವಣಿಗೆಯಲ್ಲಿ ವ್ಯತ್ಯಾಸಗಳು ಕಂಡುಬರುತ್ತವೆ.
ಗ್ರಹಣ ಸಂಭವಿಸಿದಾಗ ತುಟಿಗಳು ಸರಿಯಾಗಿ ಜೋಡಿಸಲ್ಪಟ್ಟಿಲ್ಲ, ಕಿವಿಗಳು ಸರಿಯಾಗಿ ಜೋಡಿಸಲ್ಪಟ್ಟಿಲ್ಲ ಮತ್ತು ಮಗು ಕಿವಿಗಳಿಲ್ಲದೆ ಜನಿಸುತ್ತದೆ ಎಂದರ್ಥ. ಕೆಲವು ಸಂದರ್ಭಗಳಲ್ಲಿ ಶಿಶುಗಳು ತಲೆಬುರುಡೆಯನ್ನು ಭೇಟಿಯಾಗದೆ ಪ್ರತ್ಯೇಕವಾಗಿ ಜನಿಸುತ್ತವೆ. ಗ್ರಹಣದ ಸಮಯದಲ್ಲಿ ಗರ್ಭಿಣಿ ಮಹಿಳೆ ಸರಿಯಾದ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳದಿದ್ದಾಗ ಇದು ಸಂಭವಿಸುತ್ತದೆ. ಕೆಲವರು ಇದು ಅಪಾಯಕಾರಿ ಎಂದು ನಂಬುತ್ತಾರೆ ಅಥವಾ ನಂಬುವುದಿಲ್ಲ, ಆದರೆ ಈ ನಿಯಮಗಳನ್ನು ಅನುಸರಿಸಲಾಗುತ್ತದೆ. ಗರ್ಭಿಣಿಯರು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಚಂದ್ರನು ನೀರಿನ ಮೇಲೆ ಆಳ್ವಿಕೆ ನಡೆಸುತ್ತಾನೆ. ಅದಕ್ಕಾಗಿಯೇ ಚಂದ್ರಗ್ರಹಣದ ಸಮಯದಲ್ಲಿ ಸಾಗರದಲ್ಲಿ ಉಬ್ಬರವಿಳಿತಗಳು ಉಂಟಾಗುತ್ತವೆ. ಅದೇ ರೀತಿ ನಮ್ಮ ದೇಹದಲ್ಲಿನ ನೀರಿನ ಹರಿವಿನಲ್ಲಿಯೂ ಉಬ್ಬರವಿಳಿತಗಳು ಉಂಟಾಗುತ್ತವೆ. ಸಾಮಾನ್ಯ ಜನರು ಅದನ್ನು ಗಮನಿಸಲು ಸಾಧ್ಯವಿಲ್ಲ, ಆದರೆ ಗರ್ಭಿಣಿಯರು ವ್ಯತ್ಯಾಸವನ್ನು ಅನುಭವಿಸಬಹುದು, ಏಕೆಂದರೆ ಒಳಗೆ ಆಮ್ನಿಯೋಟಿಕ್ ದ್ರವದಲ್ಲಿ ಭ್ರೂಣವಿದೆ. ಆ ಆಮ್ನಿಯೋಟಿಕ್ ದ್ರವದಲ್ಲಿ ಯಾವುದೇ ವ್ಯತ್ಯಾಸವಿದ್ದರೆ ಅದು ಮಗುವಿಗೆ ತೊಂದರೆ ಉಂಟುಮಾಡುತ್ತದೆ. ಇವೆಲ್ಲವನ್ನೂ ತಿಳಿದಿರುವ ನಮ್ಮ ಋಷಿಗಳು ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಚಲಿಸಬಾರದು ಎಂದು ಸಲಹೆ ನೀಡಿದ್ದಾರೆ. ಈ ಗ್ರಹಣವು ಗರ್ಭದಲ್ಲಿರುವ ಭ್ರೂಣದ ಮೇಲೆ ಪರಿಣಾಮ ಬೀರುವುದರಿಂದ ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಹೊರಗೆ ಚಲಿಸಬಾರದು ಮತ್ತು ಮನೆಯಲ್ಲಿ ಒಂದೇ ಸ್ಥಳದಲ್ಲಿ ಕುಳಿತುಕೊಳ್ಳಬೇಕು ಅಥವಾ ನೀವು ಮಲಗಬೇಕು. ಗ್ರಹಣ ಪ್ರಾರಂಭವಾಗುವ ಸಮಯದಲ್ಲಿ ಸಾಮಾನ್ಯ ಜನರು ಸ್ನಾನ ಮಾಡಿ ಧ್ಯಾನಕ್ಕೆ ಕುಳಿತುಕೊಳ್ಳುವುದು ಉತ್ತಮ. ಈ ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಹೊರಗೆ ಹೋಗಬಾರದು ಮತ್ತು ತರಕಾರಿಗಳನ್ನು ಕೊಯ್ಲು ಮಾಡಬಾರದು. ಹಳೆಯ ದಿನಗಳಲ್ಲಿ ಜನರು ಒಲೆಯಲ್ಲಿ ಪಾತ್ರೆಗಳನ್ನು ಹಾಕುತ್ತಿರಲಿಲ್ಲ ಅಥವಾ ಬಟ್ಟೆಗಳನ್ನು ಹಿಸುಕುತ್ತಿರಲಿಲ್ಲ ಮತ್ತು ಈ ಗ್ರಹಣದ ಸಮಯದಲ್ಲಿ ಆಹಾರವನ್ನು ಸೇವಿಸಬಾರದು. ಗ್ರಹಣದ ಸಮಯದಲ್ಲಿ ಮದುವೆಯನ್ನು ನಿಷೇಧಿಸಲಾಗಿದೆ. ಈ ಸಮಯದಲ್ಲಿ ಗಂಡ ಮತ್ತು ಹೆಂಡತಿ ಭೇಟಿಯಾದರೆ ಅವರಿಗೆ ಹುಳುಗಳಂತೆ ಸಂತತಿ ಉಂಟಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಆದ್ದರಿಂದ ಗ್ರಹಣದ ಸಮಯದಲ್ಲಿ ಗಂಡ ಮತ್ತು ಹೆಂಡತಿ ಭೇಟಿಯಾಗುವುದನ್ನು ನಿಷೇಧಿಸಲಾಗಿದೆ. ಅದೇ ರೀತಿ ಈ ಚಂದ್ರಗ್ರಹಣದ ಸಮಯದಲ್ಲಿ ಸ್ನಾನ ಮಾಡದಿರುವುದು ಕೂಡ ಒಳ್ಳೆಯದಲ್ಲ. ಈ ಗ್ರಹಣದ ಸಮಯದಲ್ಲಿ ಪ್ರಯಾಣಿಸಬೇಡಿ. ಗ್ರಹಣದ ನಂತರ ಅಂದರೆ ಮರುದಿನ ಬೆಳಿಗ್ಗೆ ಉಳಿದಿರುವ ಎಲ್ಲ ಆಹಾರ ಅಂದರೆ ಗ್ರಹಣಕ್ಕೆ ಮೊದಲು ಅಡುಗೆ ಮಾಡಿದ ಆಹಾರ, ಆ ಎಲ್ಲ ಆಹಾರವನ್ನು ತಿನ್ನಬೇಡಿ. ಅಲ್ಲದೆ ಈ ಚಂದ್ರಗ್ರಹಣದ ಸಮಯದಲ್ಲಿ ಉಗುರುಗಳನ್ನು ಕತ್ತರಿಸುವುದು ಮತ್ತು ಕೂದಲನ್ನು ಕತ್ತರಿಸುವಂತಹ ಕೆಲಸಗಳನ್ನು ಮಾಡುವುದರಿಂದ ದೊಡ್ಡ ಪಾಪವಾಗುತ್ತದೆ. ಗ್ರಹಣದ ಸಮಯದಲ್ಲಿ ಮನೆಯಲ್ಲಿ ಪೂಜಾ ಕೋಣೆಯಲ್ಲಿ ದರ್ಬೆಯನ್ನು ಇಡುವುದು ಕಡ್ಡಾಯವಾಗಿದೆ. ಗ್ರಹಣದ ನಂತರ ಅಂದರೆ ಮರುದಿನ ಬೆಳಿಗ್ಗೆ ದರ್ಬೆಯನ್ನು ತೆಗೆದು ಪೂಜಾ ಕೋಣೆಯಲ್ಲಿ ಅರಿಶಿನ ನೀರನ್ನು ಸಿಂಪಡಿಸಿ ಶುದ್ಧೀಕರಿಸಿಕೊಳ್ಳಿ. ಹಾಗೆ ಮಾಡಿ.
ಗ್ರಹಣದ ಮರುದಿನ ನಿಮ್ಮ ವಾಹನಗಳನ್ನು ತೊಳೆಯುವುದು ಮತ್ತು ನಿಂಬೆಹಣ್ಣುಗಳನ್ನು ಕಟ್ಟುವುದರಿಂದ ಮರಣದ ಪಾಪಗಳು ದೂರವಾಗುತ್ತವೆ. ಅದೇ ರೀತಿ ಗ್ರಹಣದ ಸಮಯದಲ್ಲಿ ಮನೆಯಲ್ಲಿ ಬೇಯಿಸದ ಆಹಾರ ಪದಾರ್ಥಗಳ ಮೇಲೆ, ಸೊಪ್ಪಿನ ಮೇಲೆ, ತರಕಾರಿಗಳ ಮೇಲೆ ಮತ್ತು ಮನೆಯ ಮೇಲೆ ದರ್ಬೆ ಅಥವಾ ತುಳಸಿ ಎಲೆಗಳನ್ನು ಇಡುವುದು ಕಡ್ಡಾಯವಾಗಿದೆ. ಚಂದ್ರಗ್ರಹಣದ ದಿನದಂದು ಅನುಸರಿಸಬೇಕಾದ ನಿಯಮಗಳು ಇವು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.